ಇವ್ರ ತಲೆ ತುಂಬಾ ಸೆಗಣಿನ ತುಂಬೈತೆ ಅಂತ.
ಅವ್ನ ತಲೆ ಸಗಣಿನೇ ತುಂಬಿರೋದು. ಯಾಕೆಲ್ಲಿ ನಿಮ್ಮನ್ನ ಕ್ಯಾಪ್ಟನ್ ಮಾಡೋದ್ನಲ್ಲ.
ನಾ ಯಾರ್ಯಾರು ಏನೇನು ಕೊಡದಲ್ಲ ಅದ್ ನನಗೆ ಗೊತ್ತು ಐತಿ.
ವೇಸ್ಟ್, ನಿನ್ನ ಹತ್ರ ಮಾತಾಡೋದಕ್ಕೆ ಇನ್ನೂ ಆಟನೇ ಅರ್ಥ ಆಗಿಲ್ಲ.
ನನಗೇನು ಹುಚ್ಚಿಲ್ಲ ಅಷ್ಟು.
ಹುಚ್ಚಿರೋಕು ಒಂದ್ ಮಿದ್ಲಿರ್ಬೇಕು, ಮಿದ್ಲೇ ಇಲ್ಲ ನಿನ್ಗೆ.
ನನ್ನ ಬಗ್ಗೆ ಹೇಳುವಂತ ಅರ್ಹತೆ ಇಲ್ಲ ನಿನಗೆ.
ಹೌದೌದು.
ಬಿಗ್ ಬಾಸ್ ಮನೆ ಕಸ ಅಂದ್ರ ರಾಶಿಗಾಗ ಒಂದಿಲ್ಲ ಪೇ, ನಿಲ್ಲ ನಿಲ್ಲ.
ಅದಕ್ಕೆ ನೀವು ನನಗೆ ಪ್ರಾಪರ್ ಆನ್ಸರ್ ಕೊಡಿ.
ನಿಲ್ಲ ಪೇ, ಕಸ ಅಂದ್ರೆ ಕೊಡೋದಿಲ್ಲ. ಥೂ ಪೋ, ತಗೋಬೇಡ ಪೇ.
ಥೂ, ಯಾಕೆ ಹಿಂಗ್ ಆಡ್ತಾ ಇದ್ಯಾ?
ಇಲ್ಲಿ ನಿನ್ ಬಾಯ್ ಮುಚ್ಕೊಂಡು ಕುತ್ಕೊಂಡು.
ಏ ಥೂ, ಬುಡತ್ತಾಗೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತು.
ಇವ್ರ ತಲೆ ತುಂಬಾ ಸೆಗಣಿನ ತುಂಬೈತೆ ಅಂತ.
ಅವ್ನ ತಲೆ ಸಗಣಿನೇ ತುಂಬಿರೋದು. ಯಾಕೆಲ್ಲಿ ನಿಮ್ಮನ್ನ ಕ್ಯಾಪ್ಟನ್ ಮಾಡೋದ್ನಲ್ಲ.
ನಾ ಯಾರ್ಯಾರು ಏನೇನು ಕೊಡದಲ್ಲ ಅದ್ ನನಗೆ ಗೊತ್ತು ಐತಿ.
ವೇಸ್ಟ್, ನಿನ್ನ ಹತ್ರ ಮಾತಾಡೋದಕ್ಕೆ ಇನ್ನೂ ಆಟನೇ ಅರ್ಥ ಆಗಿಲ್ಲ.
ನನಗೇನು ಹುಚ್ಚಿಲ್ಲ ಅಷ್ಟು.
ಹುಚ್ಚಿರೋಕು ಒಂದ್ ಮಿದ್ಲಿರ್ಬೇಕು, ಮಿದ್ಲೇ ಇಲ್ಲ ನಿನ್ಗೆ.
ನನ್ನ ಬಗ್ಗೆ ಹೇಳುವಂತ ಅರ್ಹತೆ ಇಲ್ಲ ನಿನಗೆ.
ಹೌದೌದು.
ಬಿಗ್ ಬಾಸ್ ಮನೆ ಕಸ ಅಂದ್ರ ರಾಶಿಗಾಗ ಒಂದಿಲ್ಲ ಪೇ, ನಿಲ್ಲ ನಿಲ್ಲ.
ಅದಕ್ಕೆ ನೀವು ನನಗೆ ಪ್ರಾಪರ್ ಆನ್ಸರ್ ಕೊಡಿ.
ನಿಲ್ಲ ಪೇ, ಕಸ ಅಂದ್ರೆ ಕೊಡೋದಿಲ್ಲ. ಥೂ ಪೋ, ತಗೋಬೇಡ ಪೇ.
ಥೂ, ಯಾಕೆ ಹಿಂಗ್ ಆಡ್ತಾ ಇದ್ಯಾ?
ಇಲ್ಲಿ ನಿನ್ ಬಾಯ್ ಮುಚ್ಕೊಂಡು ಕುತ್ಕೊಂಡು.
ಏ ಥೂ, ಬುಡತ್ತಾಗೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.